Bigg Boss ಶೋನಲ್ಲಿ ರನ್ನರ್ ಅಪ್ ಆಗಿ ಪ್ರತಾಪ್ ಹೊರಹೊಮ್ಮಿದ್ದಾರೆ. Gicchi Giligili show, serials ಅಂತೆ ಕಾರ್ಯಕ್ರಮ ಅಂತ ಪ್ರತಾಪ್ ಫುಲ್ ಬ್ಯುಸಿ ಆಗಿದ್ದಾರೆ. ಇದೀಗ ಕಾರ್ಯಕ್ರಮ ಒಂದರಲ್ಲಿ ಡ್ರೋನ್ಗೆ ಮದುವೆಗೆ ಬೇಡಿಕೆ ಇಟ್ಟಿದ್ದಾರೆ ಫೀಮೇಲ್ ಫ್ಯಾನ್ಸ್. ದೊಡ್ಡಮನೆಗೆ ಕಾಲಿಡುವ ಮುನ್ನ ಡ್ರೋನ್ ವಿಷಯವಾಗಿ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಾಪ್ ಟ್ರೋಲ್ ಆಗಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಪ್ರತಾಪ್ ನಸೀಬು ಬದಲಾಯಿತು. ಪ್ರತಾಪ್ ಮೇಲಿದ್ದ ತಪ್ಪು ಅಭಿಪ್ರಾಯವೆಲ್ಲ ಈ ಶೋನಿಂದ ಬದಲಾಯಿತು. ಪ್ರತಾಪ್ ಈಗ ಅಪಾರ ಅಭಿಮಾನಿಗಳ ಪ್ರೀತಿ ಗಳಿಸಿದ್ದಾರೆ. ಅದರಲ್ಲೂ ಹುಡುಗಿರ ಪಾಲು ತುಸು ಜಾಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾರ್ಯಕ್ರಮವೊಂದಕ್ಕಾಗಿ ಬಿಗ್ ಬಾಸ್ ಸಹಸ್ಪರ್ಧಿಗಳ ಜೊತೆ ಪ್ರತಾಪ್ ಹೊಸಪೇಟೆಗೆ ಬಂದಿದ್ರು. ಈ ವೇಳೆ ಪ್ರೀತಿಯ ದೀದಿ ಸಂಗೀತ ಕೂಡ ಹಾಜರಿದ್ರು. ಪ್ರತಾಪ್ ವೇದಿಕೆಯಲ್ಲಿದ್ದಾಗ ಕೆಲ ಹುಡುಗಿಯರು ಮದುವೆ ಆಗ್ತೇವೆ ಅಂತ ಇಲ್ಲಿಗೆ ಬಂದಿದ್ದೀವಿ ಅಂತ ಡ್ರೋನ್ ಕಡೆ ಬೆರಳು ಮಾಡಿ ತೋರಿಸಿದ್ರು. ಮದುವೆ ವಿಷಯ ಪ್ರಸ್ತಾಪ ಆಗ್ತಾ ಇದ್ದ ಹಾಗೆ ಡ್ರೋನ್ ಪ್ರತಾಪ್ ನಾಚಿ ನೀರಾದ್ರು. ಹುಡುಗಿಯರ ಮಾತಿಗೆ ಎಂದಿನಂತೆ ಡ್ರೋನ್ ತಮ್ಮದೇ ಶೈಲಿಯಲ್ಲಿ ನಕ್ಕರು. ಒಟ್ನಲ್ಲಿ 23ರ ಆಸುಪಾಸಿನಲ್ಲಿರುವ ಪ್ರತಾಪ್ಗೆ ಈಗಾಗಲೇ ಮದುವೆಗೆ ಭರ್ಜರಿ ಡಿಮ್ಯಾಂಡ್ ಅಂತೂ ಶುರುವಾಗಿದೆ. ಅದಕ್ಕೆ ಸರಿಯಾಗಿ ಡ್ರೋನ್ ಪ್ರತಾಪ್ ತಂದೆ ಕೂಡ ಬಿಗ್ ಬಾಸ್ನಲ್ಲಿ ಅವನು ಹೂ ಅಂದ್ರೆ ನಮ್ದೇನು ಅಡ್ಡಿ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಸದ್ಯದಲ್ಲೇ ಸಿಹಿ ಸುದ್ದಿ ಸಿಗುತ್ತಾ ಕಾದ್ ನೋಡ್ಬೇಕು. Digital desk, public music.